ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕರಗ ಮಹೋತ್ಸವವನ್ನು ಏಪ್ರಿಲ್ ಹನ್ನೆರಡರ ಚೈತ್ರ ಪೌರ್ಣಿಮೆಯ ಬೆಳದಿಂಗಳ ಬೆಳಕಿನಲ್ಲಿ ಕರಗ ಉತ್ಸವಕ್ಕೆ ದಿನಾಂಕ ನಿಗದಿ ಆಗಿದೆ ಆದರೆ ಈ ಬಾರಿ ದ್ರೌಪದಿ ದೇವ ಸಾಗುವ ರಾಜಬೀದಿಯಲ್ಲಿ ಒಂದಾಗಿರುವ ದೇವಸ್ಥಾನದ ಮುಖ್ಯ ರಸ್ತೆಯೇ ಸಂಪೂರ್ಣ ಗುಂಡಿಮಯವಾಗಿದೆ ಜಲಮಂಡಳಿ ಹಾಗೂ ಬಿಬಿಎಂಪಿ ರಸ್ತೆಯ ಕಾಮಗಾರಿ ಕೈಗೊಂಡಿರುವುದರಿಂದ ಈ ಬಾರಿ ಕರಗದ ರಥೋತ್ಸವ ನಡೆಯುವುದು ಬಹುತೇಕ ಡೌಟ್ ಎಂಬಂತಾಗಿದೆ ಹೀಗಾಗಿ ಎಚ್ಚೆತ್ತ ಆಡಳಿತ ಮಂಡಳಿ ಇಂದು ಸುದ್ದಿಗೋಷ್ಠಿ ನಡೆಸಿ ಸರ್ಕಾರ ಕೂಡಲೇ ಗಮನ ಹರಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿ ಸರ್ಕಾರಕ್ಕೆ ಕಾಮಗಾರಿ ಬೇಗ ಮುಗಿಸುವಂತೆ ಮನವಿ ಮಾಡಿದ್ದಾರೆ ಸರ್ ಇವತ್ತು ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿದ್ದು ಉದ್ದೇಶ ಬಂದು ಒಂದು ವಿಶ್ವವಿಖ್ಯಾತ ಬೆಂಗಳೂರು ಕರಗ ಡೇಟ್ ಫಿಕ್ಸ್ ಮಾಡಿದ್ರಿ ಅದು ಆಲ್ರೆಡಿ ಎರಡು ದಿವಸ ಮುಂಚೆನೇ ಹೇಳಿದ್ದೀರಿ ಏಪ್ರಿಲ್ ನಾಲ್ಕನೇ ತಾರೀಕು ಧ್ವಜಾರೋಹಣ ರಾತ್ರಿ ಏಪ್ರಿಲ್ ಹನ್ನೆರಡನೇ ತಾರೀಕು ಚೈತ್ರ ಪೌರ್ಣಮಿಗೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಏಪ್ರಿಲ್ ಹದಿನಾಲ್ಕಕ್ಕೆ ಧ್ವಜ ಆವರಣ ಅಂದರೆ ಅದು ಏಪ್ರಿಲ್ ಹದಿನಾಲ್ಕಕ್ಕೆ ಕರಗ ಮುಗಿಯುತ್ತೆ ಹನ್ನೊಂದು ದಿವಸ ಕಾರ್ಯಕ್ರಮ ಇದು ಮತ್ತು ಎರಡನೇದು ಬಂದುಬಿಟ್ಟು ಮೇಜರಾಗಿ ನಾವು ಸುದ್ದಿಗೋಷ್ಠಿ ಕರೆದಿರೋದೇನಂತ ಹೇಳಿದ್ರೆ ಯಾವಾಗಲೂ ರಥಸಪ್ತಮಿಗೆ ನಮ್ಮ ದೊಡ್ಡ ತೇರು ನಲವತ್ತೈದು ಅಡಿ ತೇರು ಬರುತ್ತೆ ಅದು ಸ್ವಾಮಿ ದೇವಸ್ಥಾನ ತೇರು ಅದು ರಥಸಪ್ತಮಿಗೆ ನಾವು ಟ್ರೈಯಲ್ ನೋಡ್ತಾ ಇದ್ರಿ ಏಳನೇ ತಾರೀಕು ರಥಸಪ್ತಮಿ ಆದರೆ ಈಗ ನೀವು ನೋಡ್ತಾ ಇರ್ಬೋದು ನಮ್ಮ ದೇವಸ್ಥಾನ ರೋಡು ಕಂಪ್ಲೀಟ್ ದೇವಸ್ಥಾನ ರೋಡು ದೇವಸ್ಥಾನ ಮುಂದೆಗಡೆ ಇರೋ ರೋಡ್ ಎಲ್ಲ ಕಂಪ್ಲೀಟ್ ಹೊಡೆದಾಕಿದ್ದಾರೆ ಆ ಅದು ಸುಮಾರು ಎರಡು ತಿಂಗಳಿಂದ ರೆಡಿ ಮಾಡ್ತಾನೆ ಇದ್ದಾರೆ ನಾವು ಇವಾಗ ರೆಡಿ ಆಗ್ತದೆ ನಾಳೆ ರೆಡಿ ಆಗುತ್ತೆ ಅಂತ ನೋಡ್ತಾ ಇದ್ದೀರಿ ಅದು ರೆಡಿ ಆಗ್ತಾನೆ ಇಲ್ಲ ಇನ್ನ ಸ್ಯಾನಿಟರಿ ಪೈಪ್ ಅಳವಡಿಕೆ ಮಾಡೋದ್ರಲ್ಲೇ ಇದ್ದಾರೆ ಅದಾದ್ಮೇಲೆ ಅದು ಕಾಂಕ್ರೀಟ್ ರೋಡ್ ಮಾಡ್ತಾರಂತೆ ಕಾಂಕ್ರೀಟ್ ರೋಡ್ ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ ಇನ್ನೂ ಕರಗದ ಸಂದರ್ಭದಲ್ಲಿ ಧರ್ಮರಾಯ ಸ್ವಾಮಿಯ ಅಕ್ಕಪಕ್ಕದ ರಾಜಬೀದಿಗಳು ಸೇರಿದಂತೆ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಳ್ತಾ ಇತ್ತು ಆದ್ರೆ ಈ ಬಾರಿ ಜಲಮಂಡಳಿಯ ಒಳಚರಂಡಿ ಮತ್ತು ಬಿಬಿಎಂಪಿಯ ವೈಟ್ ಟಾಪಿಂಗ್ ಕಾಮಗಾರಿ ಕೈಗೆತ್ತಿಕೊಂಡುದರಿಂದ ಕರಗ ರಥೋತ್ಸವಕ್ಕೆ ಕಾಮಗಾರಿ ಅಡ್ಡಿ ಆಗುತ್ತಾ ಅಂತ ಆತಂಕ ಉಂಟಾಗ್ತಾ ಇದೆ ಸರ್ ಈಗ ನಿಮಗೆಲ್ಲ ತಿಳಿದಿರ್ಬೋದು ಎಂಟುನೂರು ವರ್ಷ ಇತಿಹಾಸ ಇದೆ ಮುನ್ನೂರು ವರ್ಷ ಟೋಟಲ್ ನಮ್ಮ ಹತ್ರ ಇತಿಹಾಸ ಇರೋದು ಸ್ವಾಮಿ ದೇವಸ್ಥಾನದ ಎಂಟುನೂರು ವರ್ಷ ಎಂಟುನೂರು ವರ್ಷ ಇತಿಹಾಸದಲ್ಲೇ ಇಷ್ಟು ಕಳಪೆ ಆಗಿ ಇಷ್ಟು ಲೇಟ್ ಆಗಿ ಯಾವ ಕಾಮಗಾರಿ ಆಗಿಲ್ಲ ಮತ್ತೆ ಇನ್ನೊಂದು ಎರಡು ತಿಂಗಳು ಮುಂಚೆ ಕಂಪ್ಲೀಟ್ ನಾವು ಟ್ರೈಯಲ್ಲಿ ಹೋಗ್ತೀರಿ ಡೈಲಿ ಬೆಳಿಗ್ಗೆ ಹೊತ್ತು ಆರು ಗಂಟೆಗೆ ನಾವು ಯಾ ಯಾವ ರೂಟ್ ಮ್ಯಾಪಲ್ಲಿ ನಾವೆಲ್ಲ ರೋಡ್ ರೋಡು ಪರಿಶೀಲನೆ ಮಾಡ್ತೀರಿ ಇದು ಯಾವ ಉದ್ದೇಶ ಮೇಲೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಅದು ಗೊತ್ತಾಗ್ತಲ್ಲ ಏನಕ್ಕೆ ಇಷ್ಟು ಸ್ಲೋ ಮಾಡ್ತಾ ಇದ್ದಾರೆ ಮತ್ತು ಯಾಕೆ ಅವ್ರು ಗೊತ್ತಿಲ್ವಾ ಇದು ವರ್ಲ್ಡ್ ಫೇಮಸ್ ವಿಶ್ವವಿಖ್ಯಾತ ಬೆಂಗಳೂರು ಕರ್ಗ ಈ ಟೈಮಲ್ಲಿ ನಾವು ಇದನ್ನು ಕೈ ಇಡ್ತಾ ಇದ್ದೀರಿ ಇದು ಒಂದು ತಿಂಗಳು ಮುಗಿಯುತ್ತಾ ಇಲ್ಲ ಎರಡು ತಿಂಗಳು ಮುಗಿಯುತ್ತಾ ನಾವು ಆಲ್ರೆಡಿ ಒಂದು ಒಂದೂವರೆ ತಿಂಗಳು ಮುಂಚೆ ಕೇಳಿದ್ದೀರಿ ಒಂದುವರೆ ತಿಂಗಳಲ್ಲಿ ಮುಗಿದೋಗುತ್ತೆ ನಮ್ಮದು ನಿಮ್ಗೆ ಯಾಕೆ ಜನವರಿನಲ್ಲಿ ಮುಗಿಸ್ಬಿಡ್ತೀನಿ ಅಂತಾರೆ ಸರಿ ಆಯಿತು ನಿಮ್ಮ ಹತ್ರ ಇದೆಯಲ್ಲ ನೀವು ಡೇಟ್ ತೊಗೊಂಡಿರ್ತೀರಲ್ಲ ಟೈಮ್ಸು ರೋಡ್ ಬ್ಲಾಕ್ ಮಾಡೋಕ್ಕೆ ಆ ಕಾಪಿ ಕೊಡಿ ಅಂದರೂ ಇಲ್ಲ ಏನು ಉದ್ದೇಶ ಅಂತಲೂ ಗೊತ್ತಾಗ್ತದೆ ಯಾಕಂದರೆ ಇವಾಗ ರಥಸಪ್ತಮಿ ಬಿಡಿ ನಾವೇನೋ ದೇವಸ್ಥಾನ ಮುಂದೆ ಪೂಜೆ ಮಾಡಿಕೊಂಡು ಮುಗಿಸ್ಬೋದು ಆದರೆ ಇಡೀ ಇಷ್ಟ್ರಿನಲ್ಲಿ ಆಗಿಲ್ಲ ವಿಶ್ವವಿಖ್ಯಾತ ಬೆಂಗಳೂರು ಕರ್ಗ ಸ್ವಾಮಿ ದೇವಸ್ಥಾನ ರಥ ಮುಂದೆ ಹೋಗಿ ಆ ಸರ್ಕಲಲ್ಲಿ ನಿಂತ್ಕೊಂಡ್ರೆ ಕರ್ಗ ಈಚೆ ಬರೋದು ಇದು ಭಾರಿ ದೊಡ್ಡ ಇದಾಗುತ್ತೆ ಇದು ಸರ್ಕಾರ ಎಚ್ಚೆತ್ಕೊಳ್ಳಲೇಬೇಕು ಅಲ್ಲದೆ ಕಳೆದ ಎರಡು ತಿಂಗಳಿಂದ ಕಾಮಗಾರಿ ಆಮೇಗತಿಯಲ್ಲಿ ಸಾಕ್ತಿದೆ ಹೀಗಾಗಿ ಸ್ಥಳೀಯ ಶಾಸಕ ಮಾತನಾಡಿ ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಯಾವುದೇ ಅಡ್ಡಿಯಾಗದಂತೆ ಕೂಡಲೇ ಜಲಮಂಡಳಿ ಅಧ್ಯಕ್ಷರಿಗೆ ಮತ್ತು ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಮಾತನಾಡಿ ಕಾಮಗಾರಿ ಮುಗಿಸುವಂತೆ ಒತ್ತಾಯಿಸಿ ಈ ಬಾರಿಯೂ ಕೂಡ ಎಂದಿನಂತೆ ಕರಗ ಉತ್ಸವ ನಡೆಯುತ್ತೆ ಅಂತ ತಿಳಿಸಿದ್ದಾರೆ ಇವಾಗ ರಥಸಪ್ತಮಿದು ನಾವು ಇಲ್ಲೇ ಟ್ರೈಯಲ್ ನೋಡ್ಕೋಬಹುದು ಅಂದರೆ ನಾವು ಸ್ವಲ್ಪ ಇದು ಮಾಡಿಕೊಂಡು ಆದರೆ ಇನ್ನು ಕರಗ ಅರವತ್ತೆರಡು ದಿವಸ ಇದೆ ಶುರು ಆಗೋದಕ್ಕೆ ಇದು ನಾವು ಅಷ್ಟತ್ರ ಇಟ್ಕೊಂಡು ಇವರು ಲೆಕ್ಕಾಚಾರದಲ್ಲಿ ಹಿಂಗೆ ಮಾಡಿದ್ರೆ ಇನ್ನೂ ಮೂರು ನಾಲ್ಕು ತಿಂಗಳಾದರೂ ಆಗಲ್ಲ ಅವಾಗ ಹತ್ರ ಬಂದಾಗ ನಾವು ಇದು ಮಾಡೋದಕ್ಕಿಂತ ಫಸ್ಟೇ ಹೇಳ್ತಾಯಿದ್ದೀರಿ ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತು ಇದನ್ನು ಇದ್ರ ಮುಖಾಂತರ ನಾವು ದೇವಸ್ಥಾನದವರು ಸೇರಿ ನಾವು ಸಿ ಎಮ್ಗೆ ಮತ್ತು ಡಿ ಸಿ ಎಮ್ಗೆ ಮತ್ತು ಬಿ ಬಿ ಎಂ ಪಿ ಕಮಿಷನರ್ ಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೂ ಮನವಿ ಪತ್ರನ ಸಲ್ಲಿಸಿದಿರಿ ಸರ್ ಒಟ್ಟಾರೆ ಬೆಂಗಳೂರು ಕರಗ ಉತ್ಸವಕ್ಕೆ ದಿನಾಂಕ ನಿಗದಿಯಾಗಿದ್ರು ಕೂಡ ಕಾಮಗಾರಿಯ ಅಡಚಣೆಯಿಂದಾಗಿ ಈ ಬಾರಿ ರಥೋತ್ಸವ ನಡೆಯುತ್ತಾ ಇಲ್ವಾ ಎಂಬಂತಾಗಿದೆ ಸರ್ ಈಗ ಅಲ್ಲಿ ಗುತ್ತಿಗೆದಾರರು ಒಬ್ಬರು ನಿಂತಿರ್ತಾರೆ ಅವರು ಗುತ್ತಿಗೆದಾರರೇ ಅಂತ ಗೊತ್ತಾಗಲ್ಲ ಅವ್ರ ಕೇಳಿದ್ರೆ ನಮ್ಗೆ ಹೇಳ್ತಾರೆ ಒಂದೂವರೆ ತಿಂಗಳಲ್ಲಿ ಮುಗಿಯುತ್ತೆ ಇದು ನಮ್ದು ಬಿ ಡಬ್ಲ್ಯೂ ಎಸ್ ಎಸ್ ಇದು ಮತ್ತೆ ಕಾಂಕ್ರೀಟ್ ನಾವು ಕಾಂಟ್ರಾಕ್ಟ್ ತಗೊಂಡಿದ್ದೀರಿ ಅಂತ ಹೇಳ್ತಾರೆ ಆದರೆ ನಮಗೆ ಕ್ಲಿಯರ್ ಪಿಕ್ಚರ್ ಕೊಡ್ತಾನೇ ಇಲ್ಲ ಅದಕ್ಕೆ ನಾವು ಈಗ ಪ್ರೆಸ್ ಮೀಟ್ ಕರೆದಿದ್ದು ಮತ್ತು ಈಗ ನಾವು ಇದು ಸಂಬಂಧಪಟ್ಟವ್ರು ಎಲ್ಲರಿಗೂ ಅದನ್ನು ಒಂದು ತಿಂಗಳಲ್ಲಿ ಒಂದೂವರೆ ತಿಂಗಳಲ್ಲಿ ಮುಗಿಸ್ಕೊಡ್ಲೇಬೇಕು ಅಂತೇಳಿ ಒಂದು ಮನವಿ ನಿಮ್ಮ ಮುಖಾಂತರ ನಾವು ಸಲ್ಲಿಸ್ತೇವೆ ಶುರುವಾಗಿ ಎರಡು ತಿಂಗಳಾಯ್ತು ಎರಡು ತಿಂಗಳಾಯ್ತು ಏನ್ ಹೇಳ್ತಾ ಇಲ್ಲ ಆದ್ರೆ ಅವಾಗ ಹೇಳೋರು ನಾವು ಜನವರಿ ಎಂಡಲ್ಲಿ ಮುಗಿಸ್ಬಿಡ್ತೀರಿ ಅಂತ ಆದ್ರೆ ಇನ್ನೂ ಮುಗಿಸ್ತಾ ಇಲ್ಲ ಆ ಮೇಡಮ್ ಮೇಡಮ್ ನಾವು ಇದನ್ನ ಮೂರ್ ತಿಂಗಳು ಮುಂಚೆ ನಾವು ರೆಡಿ ಮಾಡ್ಕೊಳ್ತೀರಿ ನೀವೆಲ್ಲ ನೋಡಿರ್ಬೋದು ಇವಾಗ ಇಪ್ಪತ್ತು ಲಕ್ಷ ಜನ ತನಕ ಸೇರ್ತಾ ಇದಾರೆ ಈಗ ನಾವಿದ್ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಏನಾದ್ರು ಎಲ್ಲ ಅಧ್ಯಕ್ಷರ ಮೇಲೆನೆ ಬರುತ್ತೆ ಈಗ ನೀವು ಕುಂಭ ಮೇಳದ್ ನೋಡಿರ್ಬೋದು ಎಲ್ಲ ಎಷ್ಟು ನಾವು ಇದು ಮಾಡ್ಕೋಬೇಕು ತಿರುಪತಿ ನೋಡಿರ್ಬೋದು ಏನಾದರೂ ಒಂದು ಸಣ್ಣ ಪುಟ್ಟ ಒಬ್ಬ ಒಂದು ಒಬ್ಬನ ಕರೆಂಟ್ ಹೊಡೆದ್ರೆ ಅದು ಅಧ್ಯಕ್ಷರ ಮೇಲೆ ಬರುತ್ತೆ ನಾವು ಅದೆಲ್ಲ ಎಚ್ಚೆತ್ಕೋಬೇಕು ಇದಕ್ಕೆ ಮೂರು ತಿಂಗಳು ಮುಂಚೆ ಪ್ಲಾನ್ ಮಾಡ್ಕೊಳ್ತೀರಿ ಇದನ್ನು ನಾವು ಶುರು ಮಾಡಿದಿರಿ ಆದರೆ ನಮ್ಮ ನಮಗೆ ತುಂಬ ಬೇಜಾರಾಗ್ತಾ ಇರೋದಂದರೆ ಈ ರೋಡದು ತುಂಬ ಸಮಸ್ಯೆ ಆಗ್ತಾ ಇದೆ ಇದು ಇದನ್ನ ಕೂಡಲೇ ಸಿ ಎಮ್ ಅವರು ಮತ್ತೆ ಡಿ ಸಿ ಎಮ್ ಅವರು ಸರ್ಕಾರ ಇದನ್ನು ಎಚ್ಚೆತ್ಕೋಬೇಕು ಮತ್ತೆ ಬಿ ಬಿ ಎಂ ಪಿ ಕಮಿಷನರ್ಗೆ ಇದನ್ನ ನಾಳೆ ನಾವು ಲೆಟ್ರು ಮಾಡಿ ಎಲ್ಲರಿಗೂ ಲೆಟ್ರು ಕೊಡ್ತಾಯಿದ್ದೀವಿ ಮೇಡಮ್ ಎಲ್ಲರಿಗೂ ಕೊಡ್ತಾ ಇದೀರಿ ಸಿ ಎಮ್ಗೂ ಗು ಕೊಡ್ತಾ ಇದ್ದೀರಿ ಡಿ ಸಿ ಎಮ್ಗೂ ಕೊಡ್ತಾ ಇದ್ದೀರಿ ಸ್ಥಳೀಯ ಎಮ್ ಎಲ್ ಎಗೂ ಕೊಡ್ತಾ ಇದೀರಿ ಮತ್ತೆ ಕಮಿಷನರ್ಗು ಕೊಡ್ತಾ ಇದೀರಿ ಮುಗಿಸ್ಬೇಕಾಗತ್ತೀರಾ ಅಲ್ಲಲ್ಲ ಈಗ ಅವ್ರಿಗೆ ಗೊತ್ತು ಅವರು ಎಲ್ಲೋ ಹೊರಗಡೆಯಿಂದ ಬಂದಿಲ್ಲ ಅವ್ರಿಗೆ ಗೊತ್ತು ಇಲ್ಲಿದು ಕರ್ಗ ಇದೆ ನಾವು ಫೆಬ್ರವರಿನಲ್ಲಿ ರೋಡೆಲ್ಲ ಮುಗಿಸ್ಕೊಡ್ಬೇಕು ಅವ್ರ ಗಮನಕ್ಕೆ ಫೆಬ್ರವರಿನಲ್ಲಿ ಮುಗಿಸ್ಕೊಡ್ಬೇಕು ಮತ್ತೆ ಈಗ ಒಬ್ಬೊಬ್ರು ಲೀಡರ್ಗಳನ್ನ ಇಟ್ಟಿದ್ದಾರೆ ಇದು ಒಂದೊಂದು ಬೂತ್ಗೆ ಒಬ್ಬೊಬ್ರು ಲೀಡರ್ ಇಟ್ಟಿದ್ದಾರೆ ಅವ್ರು ಹೆಚ್ಚಿಗೆ ಕೊಡ್ಬೋದಾಗಿತ್ತಲ್ಲ ಅವರು ನಾವು ಲೆಟ್ರ್ ಕೊಡೋ ತನಕ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಯಾವ ಮಟ್ಟಕ್ಕೆ ಇದು ಅಂತ